ಆ ಊರಲ್ಲಿ ಯಾರಾದರೂ ಸಂಬಂಧ ಮಾಡೋದಕ್ಕೆ ಅಥವಾ ಈ ಹೆಣ್ಣು ಮತ್ತು ಗಂಡು ತೆಗೆದುಕೊಳ್ಳೋದು ಕೊಡೋದೆಲ್ಲ ಪದ್ಧತಿಗಳಿರುತ್ತಲ್ಲ, ಅದೆಲ್ಲದಕ್ಕೂ ಕೂಡ ಹಿಂಜರಿತಾ ಇದ್ರಂತೆ ಕೆಲವರು. ಕಾರಣ, ಆ ಊರಿಗೆ ಅದೊಂದು ಸಮಸ್ಯೆ ಮಾತ್ರ ವಿಪರೀತ ಕಾಡ್ತಾ ಇತ್ತಂತೆ. ಹಾಗಾದ್ರೆ ಆ ಸಮಸ್ಯೆ ಯಾವುದು, ಆ ಊರು ಯಾವುದು, ಅಲ್ಲಿ ಎದುರಾಗಿರುವಂತಹ ಸಮಸ್ಯೆಗಳೇನು, ಆ ಎಲ್ಲದರ ಕುರಿತು ಒಂದು ವಿಶೇಷ ರಿಪೋರ್ಟ್ ಇಲ್ಲಿದೆ ನೋಡಿ.
ಆ ಊರಿಗೆ ಅಂಟಿಕೊಂಡಿತ್ತು ಜಲಕಂಟಕ. ಶತಮಾನಗಳಿಂದ ಹನಿ ಹನಿ ನೀರಿಗೂ ಹಾಹಾಕಾರ. ಕಂಕಣ ಭಾಗ್ಯ ಕಲ್ಪಿಸಿದ ಕಲಿಯುಗದ ‘ಭಗೀರಥ’. ಹೌದು, ಕಲಬುರಗಿ ತಾಲೂಕಿನ ಗಣಜಲಖೇಡ ಗ್ರಾಮಕ್ಕೆ ಇದ್ದ ಅದೊಂದು ಸಮಸ್ಯೆಗೆ ಕನ್ಯೆ ಕೊಡೋದಕ್ಕೆ ಯಾರೂ ಸಹ ಮುಂದೆ ಬರ್ತಿರ್ಲಿಲ್ಲ. ಹಾಗಂತ ಆ ಊರಿಗೆ ಯಾವುದೋ ಶಾಪ ಅಂಟ್ಕೊಂಡಿರ್ಬೇಕು ಅನ್ಕೊಳ್ಬೇಡಿ. ಆ ಊರಿಗೆ ಅಂಟಿಕೊಂಡಿದ್ದು ಜಲಕಂಟಕದಿಂದ ಗಣಜಲಖೇಡ ಗ್ರಾಮಕ್ಕೆ ಹೆಣ್ಣು ಕೊಡೋದಕ್ಕೆ ಯಾರೂ ಮುಂದೆ ಬರ್ತಿರ್ಲಿಲ್ಲ. ಹೌದು, ನಗರದಿಂದ 14 ಕಿಲೋಮೀಟರ್ ದೂರದಲ್ಲಿರುವ ಗಣಜಲಖೇಡ ಗ್ರಾಮ ಶತಮಾನಗಳಿಂದ ಹನಿ ಹನಿ ನೀರಿಗೂ ಪರಿತಪಿಸುತ್ತಿತ್ತು. ಬೇಸಿಗೆ ಎಂದರೆ ಗ್ರಾಮಸ್ಥರು ಭಯಭೀತರಾಗ್ತಿದ್ರು. ತಮ್ಮ ಜಾನುವಾರುಗಳಿಗೆ ನೀರಿಲ್ಲದೆ ಮಾರಿ ಬಿಡ್ತಿದ್ರು. ಎಲ್ಲಿ ನಮ್ಮ ಮಗಳನ್ನ ಈ ಊರಿಗೆ ಮದುವೆ ಮಾಡಿ ಕೊಟ್ರೆ ನೀರು ತರುವ ಫಜೀತಿ ಎದುರಾಗುತ್ತದೋ ಎಂದು ಯಾರೂ ಸಹ ಕನ್ಯೆ ಕೊಡ್ತಿರ್ಲಿಲ್ಲ. ಆದರೆ ಇದೇ ಗ್ರಾಮದ ಯುವಕ ಶ್ರೀಧರ್ ಪಾಟೀಲ್ ತಾನು ಈ ಊರಿಗೆ ನೀರು ತಂದೇ ತರ್ತೇನೆ ಅಂತ ಶಪಥ ಮಾಡ್ತಾರೆ. ಅಂದುಕೊಂಡಂತೆ ಗಣಜಲಖೇಡ ಗ್ರಾಮದಿಂದ ಸ್ಪರ್ಧಿಸಿ ಗೆಲುವು ಸಾಧಿಸ್ತಾರೆ. ಕುಮಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನೇಮಕಗೊಂಡ ಶ್ರೀಧರ್ ಪಾಟೀಲ್ ತಾನು ಮಾಡಿದ ಶಪಥವನ್ನ ಪೂರ್ತಿ ಮಾಡಲು ಹೋರಾಡ್ತಾರೆ. ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆ ಬಳಸಿಕೊಂಡು ತನ್ನೂರಿಗೆ ಅಂಟಿರುವ ಜಲಕಂಟಕವನ್ನ ದೂರ ಮಾಡಲು ಭೂಗರ್ಭಶಾಸ್ತ್ರಜ್ಞರನ್ನ ಕರೆಸ್ತಾರೆ. ಜಲಮೂಲವನ್ನ ಹುಡುಕಿ ಶಾಸಕ ಬಸವರಾಜ್ ಮತ್ತಿಮೋಡ್ ಅವರ ಸಹಾಯ ಪಡೆದು ತನ್ನ ಸ್ವಂತ ದುಡ್ಡಿನಲ್ಲಿ 5 ಕುಂಟೆ ಜಾಗ ಖರೀದಿಸ್ತಾರೆ. 45 ಅಡಿ ಆಳದ ತೆರೆದ ಬಾವಿ ಕೊರೆಯಿಸಿ ಗ್ರಾಮದಲ್ಲಿ ಓವರ್ ಹೆಡ್ ಟ್ಯಾಂಕ್ಗೆ ಸಂಪರ್ಕ ಕಲ್ಪಿಸಿ 24 ಗಂಟೆಗಳ ಕಾಲ ನೀರು ಹರಿಸುವ ಮೂಲಕ ಜಲಕ್ರಾಂತಿಯನ್ನೇ ಸೃಷ್ಟಿಸಿದ್ದಾರೆ.
ಈಗ ಗೌಡ್ರು ಬಂದ ಬಳಿಕ ನಮಗೆ ನೀರಿಂದೆಲ್ಲ ಅನುಕೂಲ ಆಗ್ಯದ ರೀ. ಎಲ್ಲ ಸರಿಯಾಗದ ರೀ. ದಿನ ನೀರು ಬರ್ತಾವೆ ರೀ, ಎಲ್ಲ ಅನುಕೂಲ ಅದ ರೀ. ನೀರಿಂದ ಭಾಳ ಅನುಕೂಲ ಆಗ್ಯದ ರೀ ನಮಗೆ. ಆವಾಗ ನಮ್ಗೆ ನೀರಿಂದ ಅಂದ್ರೆ ಸಮಸ್ಯೆ ರೀ ನಮ್ಮ ಊರಾಗ. ನೀರಿಂದ ಐತ್ರಿ. ಈಗ ನೀರಿಂದ ಏನಿಲ್ಲ ರೀ. ನೀರಿಂದ ನಮ್ಗೆ ಅನುಕೂಲ ಆಗ್ಯದ ರೀ. ಹಾಂ, ಚಲೋ ಅದ ರೀ ನೀರಿಗೆ. ದಿನ ನೀರು ಬರ್ತಾವೆ ರೀ. ನೀರಿಂದ ಏನಿಲ್ಲ ರೀ.
ಕೊನೆಗೂ ತಾನು ಮಾಡಿದ ಶಪಥ ಈಡೇರಿಸಿ ಶ್ರೀಧರ್ ಪಾಟೀಲ್ ಗಣಜಲಖೇಡ ಗ್ರಾಮಸ್ಥರ ಪಾಲಿಗೆ ಭಗೀರಥರಾಗಿದ್ದಾರೆ.
ಇವ್ರೇನು ಖರೀದಿ ಹೊಲ ತೊಗೊಂಡು ಕೇಸಿನ ಬಾವಿ ಹೊಡೆದಾರ. ಬಾವಿ ಹೊಡೆದು ಅಲ್ಲಿಂದ ಕನೆಕ್ಷನ್ ಮಾಡ್ಯಾರ. ಪ್ರತಿಯೊಬ್ಬರ ಮನೆಗೆ ನೀರು ರೀ. ಯಾರೂ ಒಂದು ಕೊಡ ನೀರು ತರ್ಲಿಕ್ಕೆ ಹೋಗಪ್ಲೇ ಇಲ್ಲಿ ಯಾರ ಮನೆಗೂ ಹೋಗೋದಿಲ್ಲ. ಸೀದಾ ಮನೆ ಎದುರೇ ನಳ. ಗಂಡಸು ಮಕ್ಕಳು ನೀರು ಹೊರೋದಿಲ್ಲ, ಹೆಣ್ಮಕ್ಳು ನೀರು ಹೊರೋದಿಲ್ಲ ರೀ. ಅವ್ರಿಗೆ ಕೋಟಿ ಕೋಟಿ ಧನ್ಯವಾದ.
ಒಟ್ನಲ್ಲಿ ಗ್ರಾಮ ಪಂಚಾಯಿತಿಯ ಯುವ ಉತ್ಸಾಹಿ ಅಧ್ಯಕ್ಷ ಶ್ರೀಧರ್ ಪಾಟೀಲ್ ಅವರಿಂದ ಈಗ ಗ್ರಾಮದಲ್ಲಿ ಜಲಕ್ರಾಂತಿಯಾಗಿದೆ. ಜಲಜೀವನ್ ಮಿಷನ್ ಗಣಜಲಖೇಡ ಗ್ರಾಮದಲ್ಲಿ ಯಶಸ್ವಿಯಾಗಿದ್ದು, ಇದೀಗ ಗ್ರಾಮದಲ್ಲಿ ದಿನದ 24 ಗಂಟೆಯೂ ಗಂಗೆ ಮನೆ ಮನೆಗೂ ಹರಿಯುತ್ತಿದ್ದಾಳೆ. Srikanth Birala, guarantee news, Kalaburagi.